Hello friends, ನಾವಿಂದು ನಿಮ್ಮ ಹಾಟ್ ಟಾಪಿಕ್ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. Foreplay Foreplay ಮಾಡಿದ್ರೆ ಯೋನಿ ನೋವು ಆಗೋದಿಲ್ಲ? ಈ ವಿಷಯದಲ್ಲಿ ಮಿತ್ಸ್ ಮೈತ್ಸ್ ಏನಿದೆ, ಸತ್ಯ ಏನಿದೆ ಅಂತ ಕ್ಲಿಯರ್ ಮಾಡೋಣ. ಮೊದಲು ಯೋನಿ ನೋವು ಆಗೋದಕ್ಕೆ ಹಲವಾರು ಕಾರಣಗಳು ಇರುತ್ತವೆ. ಆದರೆ Foreplay ದೊಡ್ಡ ಪಾತ್ರ ವಹಿಸುತ್ತದೆ. Foreplay ಅಂದ್ರೆ ಮುಂಚಿನ ಪ್ರೇಮಾಭಿವ್ಯಕ್ತಿ, ಚುಂಬನ, ತಬ್ಬಿಕೊಳ್ಳುವುದು, ಸೂಕ್ಷ್ಮ ಸ್ಪರ್ಶ. ಇದು ಮಹಿಳೆಯರು ಮಾನಸಿಕವಾಗಿಯೂ ಮತ್ತು ದೇಹಾತ್ಮಕವಾಗಿಯೂ ಸಿದ್ಧರಾಗಲು ಸಹಾಯ ಮಾಡುತ್ತದೆ. Foreplay ಸರಿಯಾಗಿ ಮಾಡಿದ್ರೆ ಮಹಿಳೆಯರು ಒದ್ದೆಯಾಗುತ್ತಾರೆ, ನ್ಯಾಚುರಲ್ ಲುಬ್ರಿಕೇಶನ್. ಒದ್ದಾದ್ರೆ ಶಿಶ್ನ ಪ್ರವೇಶ ಸುಲಭವಾಗುತ್ತದೆ. ಒದ್ದಾಗದೇ ಇದ್ದರೆ, ಬರಿದಾಗಿ ಮಾಡಿದ್ರೆ ನೋವು ಆಗಬಹುದು. Common mistake, rushing without proper preparation. ಹೆಚ್ಚು ಜನ Foreplay ಮಿಸ್ ಮಾಡಿಬಿಡುತ್ತಾರೆ ಅಥವಾ ಬೇಗ ಬೇಗ ಮಾಡುವ ಚಡಪಡಿಯಿಂದ ಎಷ್ಟು ತೊಂದರೆ ಆಗುತ್ತೋ ಗೊತ್ತಾ? ಉಗುಳು ಹಚ್ಚಿ ಮಾಡೋದು ಸರಿ ಪರಿಹಾರವಲ್ಲ. ಉಗುಳಿನಲ್ಲಿ ಏನೋ ಕ್ಷಣಿಕ ಸ್ಲಿಪ್ಪರಿನೆಸ್ ಇರುತ್ತೆ, ಆದರೆ ಅದು ಸರಿಯಾದ ನೈಸರ್ಗಿಕ ಲುಬ್ರಿಕೇಶನ್ ಅಲ್ಲ. Solution, how to do it right. ಇದು ಸರಿಯಾಗಿ ಮಾಡೋದು ಹೇಗೆ? ಸ್ಲೋ ರೊಮ್ಯಾಂಟಿಕ್ Foreplay ಮಾಡಿ. ಫೀಲಿಂಗ್ಸ್ ಮೇಲೆ ಫೋಕಸ್ ಮಾಡಿ, ಜೋರಾಗಿ ಮಾಡಬೇಡಿ. ಮಹಿಳೆಯರು ಕಂಫರ್ಟೇಬಲ್ ಆಗಿರೋದು ಚೆಕ್ ಮಾಡಿ. ಲುಬ್ರಿಕೇಶನ್ ಬೇಕಾದರೆ good quality water based lubricant ಬಳಸಬಹುದು. ಹೀಗೆ ಸುಂದರವಾದ, ನೋವಿಲ್ಲದ ಅನುಭವಕ್ಕೆ Foreplay ಅತ್ಯಂತ ಮುಖ್ಯ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಲಿ. ಮತ್ತಷ್ಟು ಇಂಟರೆಸ್ಟಿಂಗ್ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.